ಕರ್ನಾಟಕದಲ್ಲಿ ಅತಿ ಕಾಂಪಿಟೇಟಿವ್ ಪ್ರೈಸ್ ಅಂದ್ರೆ ಎಪ್ಪತ್ತೇಳು ಸಾವಿರಕ್ಕೆ ಇನ್ನೂರು ಕೂಡ ನಮಗೆ ಎಸ್ ಎಸ್ ಮಾಡಲ್ ಅಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಯಾರು ಕೂಡ ಬಿತ್ತನೆ ಕೂರಿಗೆ ಕೊಟ್ಟಿಲ್ಲ. ಬಟ್ ಈ ಕೂರಿಗೆಯನ್ನ ಅಣ್ಣಿಗೇರಿಯ ಭಾರತ್ ಕೂರಿಗೆ ಅವರು ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ, ಅದು ಕೂಡ ಎಪ್ಪತ್ತೇಳು ಸಾವಿರ ರೂಪಾಯಿದಲ್ಲಿ. ಅದ್ರ ಬಗ್ಗೆ ಮಾಹಿತಿಯನ್ನ ಕೇಳೋಣ ಮಾಹಿತಿಯನ್ನ ಕೇಳೋಣ. ಇವಾಗ ನಮ್ ಜೊತೆ ಇದ್ದಾರೆ ಕೃಷಿ ಮೇಳಕ್ಕೆ ಆಗಮಿಸಿರುವ ರೈತರು. ಆಲ್ರೆಡಿ ಭಾರತ್ ಇಂಜಿನಿಯರಿಂಗ್ ವರ್ಕ್ಸ್ ಅಲ್ಲಿ ಇವರು ಕೂರ್ಗಿನ ಪರ್ಚೇಸ್ ಮಾಡಿದ್ರು. ಸೊ ಕೂರಿಗೆ ಬಗ್ಗೆ ಏನೆಲ್ಲ ಹೇಳಕ್ ಇಷ್ಟಪಡ್ತಾರೆ ಅಂದ್ರೆ ಡೈರೆಕ್ಟ್ ಆಗಿ ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಯಾವ ಊರು, ನಿಮ್ಮ ಪರಿಚಯ ತಿಳಿಸ್ಕೊಡಿ ಸರ್.
ನಾವು ಚಿಕ್ಕೋಡಿ ತಾಲೂಕು ಕರುಶಿ ಸರ್, ಬಸವರಾಜ ಕುಂಬಾರ್ ಅಂತಾರೆ.
ಓಕೆ. ಹಾಂ
ನಾವು ಕೂರ್ಗಿ ತಗೋಕ ಎಲ್ಲ ಕಡೆ ಅಡ್ಡಾಡಿದ್ವಿ ಸರ್.
ಹಾಂ ರೀ
ಭಾಳ ಭಾಳ ಸರ ಭಾಳ ಇದನ್ನ ಅಡ್ಡಾಡಿದ್ವಿ ಸರ.
ಹಾಂ ರೀ
ಮೊದಲೊಂದು ಕೂರಿಗಿತ್ತು ನಮ್ದ.
ಹಾಂ ರೀ
ಮೊದಲ ನಮ್ಮ ಹಾರುಗಿರ ಕೂರಿಗಿತ್ತು ಸರ್.
ಹಾಂ ರೀ
ಹಾರುಗಿರತ್ತು ಅದು ನಮಗೆ ಯಾಕೋ ಇದನ್ನ ಮಾಡೋಣ, ನಮಗೆ ಇದು ವೇಟ ಇದನ್ನ ನಮಗೆ ಸಫಿಷಿಯಂಟ್ ಅನಿಸ್ತು ಸರ. ಮತ್ತು ರೇಟು ಸಫಿಷಿಯಂಟ್ ಇತ್ತು. ತೊಗೊಂಡಿವ್ರಿ, ನಾವು ಒಂದು ವರ್ಷ ಯೂಸ್ ಮಾಡಿದ್ವಿ ಸರ್.
ಹಾಂ ರೀ.
ಎಕ್ದಮ್ ಚಂದ ಅನಿಸೈತ್ರಿ ನಮ್ಗೆ ಸರ್.
ರೇಟ್ ಏನು ಕೊಟ್ಟಿರಿ ಸರ್?
ರೇಟ ಎಪ್ಪತ್ತೇಳು ಸಾವಿರ.
ಕ್ವಾಲಿಟಿ ಎಲ್ಲ ಹೆಂಗೈತೆ ಸರ್?
ಕ್ವಾಲಿಟಿ ಎಕ್ದಮ್ ಬೆಸ್ಟ್ ಐತ್ರಿ ಸರ್. ಎಕ್ದಮ್ ಹಾರ ಐತ್ರಿ. ನಾವು ರಾಡ್ಯಾಗ ಹೊಡ್ಯಾಕ ಆದ್ರೆ ಬಿ ನಾವು ಎಲ್ಲಾ ಜರ ಇದನ್ನ ಇದ್ರೆ ಹೊಡ್ಯಾಕ ಬೆಸ್ಟ್ ಐತ್ರಿ.
Okay okay
ಹಾಂ, ಇದನ್ನ ಹೇಳಕ್ ರೈತರಿಗೆ ಇಷ್ಟಪಡ್ತಾನೆ. ಜೋಳ, ಗೊಂಜಾಳ, ಸಜ್ಜಿ, ನವಣೆ, ಶೇಂಗಾ ಬಿ ಬಿತ್ತೇನ್ರಿ sir.
thank you sir, thank you so much ಮಾಹಿತಿ ಕೊಟ್ಟು. ಹೈಯರ್ ಎಚ್ ಪಿ ಗಾಡಿಗಳಿಗೆ ಯೂಸ್ ಆಗುವಂಥ ಹೆವಿ ಗೇಜ್ ಮತ್ತು ಹೆವಿ ಡ್ಯೂಟಿ ಇರುವಂಥ ಬಲರಾಮ್ ಕುಂಡಿ ಇವ್ರ ಹತ್ರ ಇದೆ. ಅದು ಕೂಡ ಕಡಿಮೆ ಬೆಲೆಯಲ್ಲಿ ಮೂವತ್ತೊಂದು ಸಾವಿರದ ಎಂಟುನೂರು ರೂಪಾಯಿ ಬೆಲೆಗೆ ಇಡೀ ಕುಂಡಿನ ಕೊಡ್ತಾ ಇದ್ದಾರೆ.
ಇದು ನಾವು ರೈತರ ವಂತಿಗೆ ಸರ್ ಸಬ್ಸಿಡಿ ಒಳಗೆ ಮೂವತ್ತೊಂದು ಸಾವಿರದ ಎಂಟುನೂರು ರೂಪಾಯಿಗೆ ಇದನ್ನು ಕೊಡ್ತಾ ಇದ್ದೀವಿ ಸರ್.
ಹಾಂ ಸರ್. ಓಕೆ.
ಇದರಿಂದ ಏನು ಪ್ರಯೋಜನ ಐತೆ ಅಂತಂದ್ರೆ, ಈಗ ನೇಗಿಲ ಗಿಲ ಹೊಡೆದ್ರೆ ಭಾಳ ಡೆಪ್ತ್ ಆಗುತ್ತೆ ರೀ. ಅದು ಭಾಳ ಡೆಪ್ತ್ ಆದ್ರೆ ಮಳೆ ಭಾಳ ಬೇಕಾಗುತ್ತೆ ಸರ್.
ಹಾಂ ಸರ್. Yes sir.
ಈಗ ನಮ್ಮ ಎರಿ ನೆಲಕ್ಕೆ ಏನೈತಲ್ಲ ಸರ್, ಅದು ಯೂಸ್ ಸ್ವಲ್ಪ ಸರಿ ಅನ್ಸಂಗಿಲ್ಲ.
ಹಾಂ ರೀ.
ಅದು ನಮ್ಮ ಎರಿ ಯೂಸಕ್ಕೆ ಐತಲ್ಲ, ಇದಾದ್ರೆ ಸರ್ ಭಾಳ ಡೆಪ್ತ್ ಆಗಂಗಿಲ್ಲ, ಭಾಳ ಮಣ್ಣು ಆಗಂಗಿಲ್ಲ.
ಓಕೆ ಓಕೆ. ಹಾಂ ರೀ.
ಇದರಿಂದ ಸ್ವಲ್ಪ ಮಳೆ ಆದ್ರೆ ನಾವು ದಿಂಡು ಗಿಂಡು ಹೊಡೆದ್ರೆ ಏಕ್ದಮ್ ಏನೈತಲ್ಲ ನಮ್ಮ ಬಿದಿಗೆ ರೆಡಿ ಆಗಿಬಿಡ್ತೈತೆ ರೀ.
ಹಾಂ ಸರ್.
ಇದು ನಮ್ಮಲ್ಲಿ ಏನೈತಲ್ಲ ಸರ್, ಆಮೇಲೆ ಏನೈತೆ ಇದರಿಂದ ಡೀಸೆಲ್ ಉಳಿತಾಯ ಆಗುತ್ತೆ ಸರ್.
ಹ್ಞೂ ಹ್ಞೂ
ಆಮೇಲೆ ಹೊಲದ ಸಾಗುವಳಿ ಏನೈತಲ್ಲ ಹೆಚ್ಚಿಗೆ ಮಾಡ್ಬೋದು ನಾವು,
ಅಂದರೆ ಫುಲ್ ಹಾಗೈತೆ ಅಂತ ಹೇಳ್ತೀರಿ ನೀವು.
ಪೂರ ಹಾಗೈತೆ ಸರ್. ಆಮೇಲೆ ಗಾಣಿ ಇದು ಮಾಡಿಂಗಿಲ್ಲ ರೀ.
ಓಕೆ ಸರ್, ಈ ಈ ಸಿಸ್ಟಮ್ ನೋಡೋಕೆ ಒಂದೇ ಏನು ಅಡ್ಜಸ್ಟ್ಮೆಂಟ್ ಆಪ್ಷನ್ ಇದೆ, ಏನಿದೆ ಸರ್? ಹೋಲಿ ಕೊಟ್ಟಿದ್ದಾರೆ ಯಾವ ಥರ ಮಾಡೋದು ಸರ್ ಹೇಳ್ರಿ ಅದು?
ಹಾಂ, ಇದೇ ಏನೈತಲ್ಲ ಸರ್ ಅಡ್ಜಸ್ಟ್ಮೆಂಟ್ ಮಾಡಿದ್ರಿ. ಇದು ಇದು ಏನು ಬ್ಲೇಡ್ ಏನೈತಲ್ಲ ರೀ, ಬ್ಲೇಡ್ ಹೆಂಗೆ ಹೆಂಗೆ ಸವಕಳಿ ಬರ್ತೈತಲ್ಲ ಸರ್, ಮುಂದೆ ಸರ್ಸ್ಕೊಳ್ಳೋದ್ರಿ ಅದು.
ಹಾಂ ರೀ ಹಾಂ ರೀ. ಜಸ್ಟ್ ಈಗ ಓಪನ್ ಬೋಲ್ಟ್ ತೆಗೆಯೋದು, ಮುಂದೆ ಹಾಕೊಂತ ಹೋಗೋದು.
ಹಾಂ, ಬೋಲ್ಟ್ ಸರ್ಸೋದು ಮುಂದೆ ಸರ್ಸೋದು ರೀ. ಇನ್ನೊಂದು ಸ್ವಲ್ಪ ನಮ್ಗೆ ಡೆಪ್ತ್ ಬೇಕಂದ್ರೆ ಮುಂದೆ ಮಾಡ್ಕೋಬೋದು ರೀ.
ಓಕೆ, ಡೆಪ್ತು ಆಗುತ್ತೆ.
ಹಾಂ, ಡೆಪ್ತ್ನು ಹೋಗುತ್ತೆ ರೀ.
ಹಾಂ ಹಾಂ ಇದೇನು ರೀ ಸರ್ ಕರ್ವ್ ಮಾಡಿದ್ರಿ ಇದು?
ಇದು ಕರ್ವ್ ಮಾಡೋದ್ರಿಂದ ಏನೈತೆ ಅಂದ್ರೆ ಗಾಡಿಗೆ ಗಾಡಿಗೆ ದಂಡ್ಸಂಗಿಲ್ಲ ಸರ್, ಅದು ದಣು ಆಗಂಗಿಲ್ಲ ರೀ ಗಾಡಿಗೆ, ಸರಾಗ ಹೋಗ್ತೈತಿ.
ಓಕೆ ಓಕೆ. ಹಾಂ ಹಾಂ
ಸ್ಟೇಟ್ ಆದ್ರೆ ಸ್ವಲ್ಪ ಬಿಗಿ ಬರ್ತೈತೆ ರೀ ಗಾಡಿಗೆ, ಅದರಿಂದ ಇದು ಕರ್ವ್ ಮಾಡಿದೆ ಸರ್.
ಹಾಂ ರೀ ಹಾಂ
ಇದು ನಮ್ದು ಏನೈತೆ ಅಂತ ಸರ್, ಒಂದು ಸರ್ ಇದು ಮಲ್ಟಿ ಸ್ಪೀಡ್ ಗೇರ್ ಬಾಕ್ಸ್ ಐತ್ರಿ.
ಹಾಂ ಸರ್.
ಇದ್ರದ್ದು ಟೋಟಲ್ ಬೆಲೆ ಬಟ್ ಸರ್ ಒಂದು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ರೀ.
ಓಕೆ
ನಾವು ಸರ್ಕಾರದ ಸಹಾಯಧನದಲ್ಲಿ ರೈತರ ವಂತಿಗೆ ಎಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಸರ್.
ಓಕೆ.
ಇಲ್ಲ ನಮ್ಮಲ್ಲಿ ಹೆಂಗೈತೆ ಅಂದ್ರೆ ಸರ್, ಡಾಕ್ಯುಮೆಂಟ್ಸ್ ಏನೈತಲ್ಲ ರೀ, ಅಲ್ಲಿ ಜಸ್ಟ್ ಅವ್ರು ಅರ್ಜಿ ಕೊಟ್ಟು ಬಂದ್ರೆ ಸರ್ ಸಾಕು ಸರ್.
ಹಾಂ ರೀ ಹಾಂ ರೀ. ಓಕೆ.
ಉಳ್ಕಿದ್ದೆಲ್ಲ ನಾವು ಫಾಲೋಅಪ್ ಮಾಡ್ಕೊತೀವಿ ರೀ.
ಹಾಂ ಹಾಂ
ರೈತರಿಗೆ ಆದಷ್ಟು ಏನೈತಲ್ಲ ರೀ ಕೆಲಸ ಏನೋ ನಾವು ಮಾಡ್ಕೊತೀವಿ ಸರ್.
ಅಲ್ಲ, ಈ ರೋಟೋವೇಟ್ರ್ ಒಯ್ಯುವಾಗ ಫುಲ್ ಅಮೌಂಟ್ ಕಟ್ಟಬೇಕಾ ಅಥವಾ ಎಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಟ್ಟಿ ಒಯ್ಬಿಡ್ಬೋದು?
ಹಾಂ ರೀ, ಎಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಟ್ಟಿ ಹೋಗ್ಬೋದು ರೀ, ತೊಗೊಂಡು ಹೋಗ್ಬೋದು ರೀ.
ಕಟ್ಟಿನ ತೊಗೊಂಡು ಹೋಗ್ಬಿಡ್ಬೋದು. ಡಾಕ್ಯುಮೆಂಟೇಶನ್ ಏನಿದೆ ನೀವು ಮಾಡ್ಕೊಂತೀರ, ಕಾಯ್ಬೇಕಂತಿಲ್ಲ.
ನಾವು ಮಾಡ್ಕೊತೀವಿ ಸರ್, ಏನು ಕಾಯ್ಬೇಕಂತೇನಿಲ್ಲ.
ಇವತ್ತೇ ಬಂದ್ರೆ ಇವತ್ತೇ ರೋಟೋವೇಟ್ರ್ ಕೊಡ್ತೀರಾ ನಮಗೆ.
ಹಾಂ, ಹೌದು ಹೌದು ಸರ್, ಹೌದು.
ಸರ್ ವಾರಂಟಿ ಏನು ಕೊಡ್ತೀರಾ ಇದು?
ವಾರಂಟಿ ಒನ್ ಇಯರ್ ಇರ್ತೈತೆ ಸರ್ ಇದು.
ಒಂದು ವರ್ಷ ರೀ.
ಹಾಂ, ಏನಾರ ಆದರೂ ನಾವು ಸರ್ವಿಸ್ ಮಾಡ್ಕೊಡ್ತೇವೆ ಸರ್.
ಓಕೆ
ಆಮೇಲೆ ಆಲ್ಮೋಸ್ಟ್ ಆಲ್ ಏನೈತೆ ಸರ್, ಅದ್ರ ಏನು ಪ್ರಾಡಕ್ಟ್ ಏನೋ ಡ್ಯಾಮೇಜ್ ಐತೆ ಆಗಂಗಿಲ್ಲ ರೀ. ಪೂರಾ ಎಕ್ದಮ್ ಹೆವಿ ಇರ್ತದೆ ಸರ್. ಇದು ಗೇರ್ ಬಂದ್ಬಿಟ್ಟು ಒಳಗಿನ ಗೇರ್ ಏನಂತಲ್ಲ ಸರ್, ಪೂರಾ ಹಾರ್ಡ್ನರ್ ಮಟೀರಿಯಲ್ ಇರ್ತೈತಿ. ಲೈಫ್ ಚೆನ್ನಾಗಿ ಮಟೀರಿಯಲ್ ಬರ್ತದೆ ಇದು.
ಓಕೆ okay ಗೇರ್ ಡ್ರೈವ್ ಬರುತ್ತಾ sir, chain drive ಬರುತ್ತಾ?
Gear drive sir, gear drive.
Gear drive ಬರುತ್ತೆ.
ಇದು ಏನೈತಲ್ಲ ಸರ್, ಬಂಡ್ ಅಂತಾರೆ ಸರ್, ಅದಕ್ಕೆ ಬಂಡ್ ಫಾರ್ಮ್.
ಓಕೆ.
ಇದ್ರೊಳಗೆ ಏನೈತಲ್ಲ ರೀ, ನಾಲ್ಕು ತಾಳಿಂದ ಆರು ತಾಳಿಂದ ಆಮೇಲೆ ಎಂಟು ತಾಳ, ಆಮೇಲೆ ಆರು ತಾಳ ಒಳಗೆ ಏನೈತಲ್ಲ ಸರ್, ಸಿಂಗಲ್ ಡಬಲ್ ಅಂತ ಬರ್ತೈತೆ ರೀ.
ಹ್ಞೂ ಹ್ಞೂ ಹಾಂ ಸರ್.
ಈ ಕೆಲವೊಂದು ಕಡೆ ನೀರು ಹಾಸ್ತಾರೆ ರೀ, ಕಾಲುವೆ ಇದ್ದಲ್ಲೇ ಬೋರ್ ಇದ್ದಲ್ಲೇ ನೀರು ಹಾಸಕ್ಕಂತ ಏನೈತೆ ಸರ್, ಮಡಿ ಮಾಡ್ತಾರೆ ರೀ.
ಓಕೆ. ಹಾಂ ರೀ.
ಅಂತಲ್ಲಿ ಏನೈತಲ್ಲ ಯೂಸ್ ಮಾಡ್ತಾರೆ ಸರ್ ಇದು.
ಓಕೆ ಓಕೆ ಏನೇನಿದೆ ಸರ್ ಪ್ರೈಸಸ್ಸು?
ಇದು ಇದ್ರೊಳಗೆ ಏನೈತಲ್ಲ ಸರ್, ಇದು ನಾಲ್ಕು ತಾಳಿಂದ ರೀ. ಇದು ನಾಲ್ಕು ತಾಳಿಂದ ಬಂದ್ಬಿಟ್ಟು ಎಂಟು ಸಾವಿರ ಐತೆ ಸರ್.
ಹ್ಞೂ ಹ್ಞೂ ಎಂಟು ಸಾವಿರ.
ಹಾಂ ರೀ.
ಓಕೆ.
ಇದು ಆರು ತಾಳಿಂದ ಸಿಂಗಲ್ ಆದ್ರೆ ಹನ್ನೊಂದು ಸಾವಿರ ಸರ್, ಹನ್ನೊಂದು ಸಾವಿರ ಇದೆ ಸರ್.
ಹನ್ನೊಂದು ಸಾವಿರ ಇದೆ ಸರ್. ಎಷ್ಟು ತಾಳಿಂದ ಇದು? ಆರು ತಾಳ ಸಿಂಗಲ್.
ಇದು ಆರು ತಾಳಿಂದ ಸಿಂಗಲ್ ಸರ್, ಅಂದ್ರೆ ಇದು ಆರು ತಾಳಿಗೆ ಮಕ್ಕಳೇ ನೀರು ಹಾಕೋದ್ರಿ ಇದು.
ಓಕೆ ಓಕೆ
ಈಗ ಕೆಲವೊಂದು ಕಡೆ ನೀರಿನ ಸ್ವಲ್ಪ ಅಭಾವ ಇರ್ತೈತೆ ಸರ್, ಶಾರ್ಟೇಜ್ ಇರ್ತೈತೆ.
ಹಾಂ ಸರ್. ಹಾಂ ಸರ್.
ಅಂತಲ್ಲಿ ಏನು ಮಾಡ್ತಾರೆ, ಮೂರು ಮೂರು ತಾಳು ಹಾಕ್ತಾರೆ ರೀ.
ಹಾಂ ಹಾಂ
ಅದು ಬಂದ್ಬಿಟ್ಟು ಹದಿಮೂರು ಸಾವಿರ ಬರ್ತೈತೆ ಸರ್. ಇವಷ್ಟು ಸಾಮಗ್ರಿಗಳಾದ ಇನ್ನಿತರ ಸಾಮಗ್ರಿಗಳನ್ನು ನಾವು ರೈತಾಪಿ ಸಾಮಾನುಗಳನ್ನು ತಯಾರು ಮಾಡ್ತೇವೆ ರೀ.
ಹಾಂ ಸರ್.
ಇಲ್ಲಿ ಜಾಗದ ಅಭಾವ ಇರೋದ್ರಿಂದ ಅವು ಎಲ್ಲ ಐಟಮ್ಗಳನ್ನು ತರೋಕ್ಕಾಗಿಲ್ಲ.
ಹ್ಞೂ ಓಕೆ.
ನಮ್ಮಲ್ಲಿ ಏನೈತಲ್ಲ, ನೀರಿನ ಟ್ಯಾಂಕರ್, ಟೇಲರ್, ಆಮೇಲೆ ಹೊಸಪೇಟೆ ನೇಗಲ, ಆಮೇಲೆ ಪಲ್ಟಿ ನೇಗಲ, ಇನ್ನಿತರ ಕೆಲವು ಇನ್ನೂ ಉಳಿದ ಸಾಮಾನುಗಳು ರೈತಾಪಿ ಸಾಮಾನುಗಳು ಸಿಗ್ತಾವೆ.
ಹ್ಞೂ ರೀ. ಹಾಂ ರೀ. ಹಾಂ ರೀ. ಓಕೆ.
ನಮ್ಮದೆಲ್ಲ ಮಾರ್ಕೆಟ್ಗಿಂತ ಕಂಪೇರ್ ಮಾಡಿದ್ರೆ ಮಾರ್ಕೆಟ್ಗಿಂತ ಕಡಿಮೆ ಐತೆ ರೀ ನಮ್ಮದು.
ಎಷ್ಟು ಉಳಿಸ್ಕೋಬೋದು ಸರ್ ಬೇರೆ ಕಡೆ ಕಂಪ್ಯಾರಿಸನ್ ಮಾಡಿ?
ಬೇರೆ ಕಂಪೇರ್ ಮಾಡಿದ್ರೆ ನಿಮಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಸೇವಿಂಗ್ ಐತ್ರಿ.
ಓಕೆ.
ಈ ಪ್ರೈಸಲ್ಲಿ ಸ್ಟೀಲ್ ಮಾಡಲ್ ಅಂತೂ ಈ ರೇಟಲ್ಲಿ ಯಾರು ಕೊಡ್ತಾ ಇಲ್ಲ ಸರ್.
ಯಾರು ಕೊಡ್ತಿಲ್ಲ. ಓಕೆ.
ಎಲ್ಲರೂ ಇದಕ್ಕಿಂತ ಜಾಸ್ತಿನೇ ಇದೆ ಸರ್.
ಹಾಂ ಸರ್.
ಆಮೇಲೆ ನಾನು ಎಮ್ ಎಸ್ ಮಾಡಲು ಇದೆ ಸರ್.
ಹಾಂ ಸರ್.
ಆಮೇಲೆ ಇದು ಸ್ಟೀಲ್ ಮಾಡಲ್ ಎಪ್ಪತ್ತೇಳು ಸಾವಿರದ ಎಂಟುನೂರು ರೂಪಾಯಿ ಸರ್.
ಎಮ್ ಎಸ್ ಮಾಡಲಲ್ಲಿ ನೀವು ಕೊಡೋ ಪ್ರೈಸ್ಗೆ ಯಾರು ಕೊಡ್ತಾ ಇಲ್ವಾ? ಆ ಥರ ಎಷ್ಟಿದೆ ಸರ್ ಅದ್ರ ಪ್ರೈಸು?
ಯಾರು ಕೊಡ್ತಾ ಇಲ್ಲ ಸರ್ ಎಲ್ಲ. ಅದು ಏನೈತಲ್ಲ ಸರ್, ಈಗ ಅರವತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ ಸರ್ ಹೆವಿ ಮಾಡಲ್. ಇದು ಏನಿದೆ ಸರ್, ಇದ್ರೊಳಗೆ ನೀವು ರಾಗಿಯಿಂದ ಹಿಡಿದು ಬೆಳ್ಳುಳ್ಳಿ ಮಠ ಬಿದ್ಬೋದು ರೀ ಈ ಮಾಡಲ್ ಒಳಗೆ.
ಬೆಳ್ಳುಳ್ಳಿ. ಓಕೆ.
ಹಾಂ, ರಾಗಿಯಿಂದ ಹಿಡಿದು ಅಂದ್ರೆ ಅತಿ ಚಿಕ್ಕ ಕಾಳಿಂದ ದೊಡ್ಡ ಕಾಳು ಮಠ ಬಿದ್ಬೋದು.
ಹಾಂ ರೀ. ಓಕೆ.
ಇದ್ರೊಳಗೆ ಏನೈತಲ್ಲ, ನೀವು ಅಕ್ಯುರೇಟ್ ಅಂದ್ರೆ ಇಂಚು ಲೆಕ್ಕದಾಗ ಬಿತ್ತಿಗೆ ಮಾಡ್ಬೋದು ರೀ.
ಹಾಂ ಸರ್. ಹಾಂ ಹಾಂ ರೀ.
ಜೋಡುಗಳು ಹೋಗಂಗಿಲ್ಲ, ಕಾಳು ಅಡುವು ಬೀಳೋದು, ಹಳಕಾಗೋದು, ಈ ಪ್ರಾಬ್ಲಮ್ ಆಗಂಗಿಲ್ಲ ಸರ್.
ಓಕೆ.
ಆಮೇಲೆ ಮೇಂಟೆನೆನ್ಸ್ ಏನೈತಲ್ಲ ರೀ, ಫ್ರೀ ಐತಿ.
ಹ್ಞೂ ಹ್ಞೂ
ಆಮೇಲೆ ಯಾವುದಾದ್ರೂ ಸ್ವಲ್ಪ ಸಾಮಾನ್ಯ ತಿಳುವಳಿಕೆ ಇದ್ದರೂ ಯೂಸ್ ಮಾಡ್ಬೋದು ಇದನ್ನು. ಈಗ ಬಜೆಟ್ ಪ್ರಕಾರ ನೋಡಿದ್ರೆ ಸರ್, ಇದು ರೇಟ್ ಭಾಳ ಕಡಿಮೆ ಐತೆ ಸರ್.
ಹಾಂ ರೀ.
ಆದ್ರ ಕ್ವಾಲಿಟಿ ಏನೈತಲ್ಲ ಹೈ ಕ್ವಾಲಿಟಿ ಕೊಡೋದಾಗಿದೆ ನಾವು ರೈತರಿಗೆ.
ಓಕೆ ಓಕೆ ಓಕೆ
ಇದೇನೈತಲ್ರಿ ಪೂರಾ first quality sir, mirror finish ಅಂತೇಳಿ.
ಇದೆಲ್ಲ ಫುಲ್ ಸ್ಟೀಲ್ ಏನ್ರಿ ಸರ್?
ಹಾಂ, mirror finish, mirror finish ಇದು ಎಸ್ ಎಸ್ ಮಾಡಲ್ ರೀ.
Okay okay ಹಾಂ ರೀ.
ಆಮೇಲೆ ಎಲ್ಲ ಗೊಬ್ಬರದೆಲ್ಲ ಅಡ್ಜಸ್ಟ್ಮೆಂಟ್ ಲೇಟೆಸ್ಟ್ ಮಾಡಲ್ ಐತೆ ಸರ್ ಇದನ್ನೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಗೊಬ್ಬರ ಏನಂತಲ್ಲ, ನೀವು ಬೇಕಾದಂಥ ತಂಪಾದ ಗೊಬ್ಬರ ಇದ್ದರೂ ಕಳಿಸ್ಬೋದು ಸರ್, ಏನು ಮೇಂಟೆನೆನ್ಸ್ ಇಲ್ಲ.
ಹ್ಞೂ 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 ಓಕೆ.
ಹಾಗಾದ್ರೆ ಏನೈತಲ್ಲ ಸರ್, ಈಗ ಬೇರೆ ಕುರಿಗೆ ನಾನು ಕಂಪೇರ್ ಮಾಡಿದರೆ ನನ್ನ ಕೂರಿಗೆ ಅಂದ್ರೆ ಏನೈತಲ್ಲ ಸರ್, ನೀವು ಉಳುಮೆ ಬಿತ್ತುಗೆ ಕಡಿಮೆ ಅವಧಿಯಲ್ಲಿ ಹೆಚ್ಚಿಗೆಯನ್ನು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗಾಡಿಗೆ ದಣಿಸಂಗಿಲ್ಲ ಸರ್, ಅದಕ್ಕೆ ಎಷ್ಟು ಸಫಿಷಿಯೆಂಟ್ ಐತಿ ಅಷ್ಟು ಲೋಡ್ ಕೊಟ್ಟೇವೆ ಸರ್ ನಾವು.
ಹೆಚ್ಚು. ಹಾಂ ಹಾಂ ಓಕೆ ಓಕೆ
ಅದರಿಂದ ಸಾ ಸರಾಗವಾಗಿ ನೀವು ಬಿತ್ತಿಗೆ ಮಾಡ್ಬೋದು. ಇದ್ರ ನಮ್ಮ ಕಂಪ್ನಿ ಫೌಂಡರ್ ನಮ್ಮ ಫಾದರ್ ಅದಾರ.
ಹಾಂ ರೀ.
ಅವ್ರ ಸಣ್ಣ ವಯಸ್ಸಿನಿಂದನ ಏನೈತಲ್ರಿ, ಇದ್ರೊಳಗೆಲ್ಲ ರೈತ ಹೊಲದಲ್ಲಿ ಎಲ್ಲ ಕೆಲಸ ಮಾಡಿ ಅದರ ಅನುಭವದಿಂದ ಏನೈತಲ್ರಿ, ಇದನ್ನ ಒಂದು ರೈತರಿಗೆ ಏನಾರ ಮಾಡ್ಬೇಕನ್ನೋ ಸಲುವಾಗಿ ಒಂದು ಫರ್ಮ್ ಸಂಸ್ಥೆಯನ್ನು ತೆಗ್ದೇವು ನಾವು.
ಹ್ಞೂ ಹ್ಞೂ ಹಾಂ ರೀ. ಓಕೆ ಓಕೆ
ಅದೇ ಐತಲ್ರಿ, ಯೋಗ್ಯ ದರವಾಗಿ ನಮ್ಮ ರೈತಾಪಿ ವರ್ಗ ಏನೈತಲ್ಲ ಅಭಿವೃದ್ಧಿ ಆಗ್ಬೇಕು ಅನ್ನೋ ಸಲುವಾಗಿ ನಾವೆಲ್ಲ ಇದು ಮಾಡವಂತೀವಿ. ಅವರು ನಮ್ಗೆ ಸಹಕಾರ ಕೊಡ್ಬೇಕು, ರೈತರ ಅಭಿವೃದ್ಧಿಗಾಗಿ ನಾವು ಇದು ಮಾಡವಂತೀವಿ.
ತಗೊಂಡ್ರಾ ಸರ್?
ಆಗ ಏನೈತಲ್ರಿ, ಎಮ್ ಎಸ್ ಮಾಡಲ್ ಒಳಗೆ ಏನೈತೆ ಸರ್, ಎಕ್ದಮ್ ಅತಿ ಕಡಿಮೆ ಬೆಲೆ ಕೊಡವಂತೀವಿ. ಇದ್ರೊಳಗೆ ಏನೈತಲ್ಲ, ನಮ್ದು ಸರ್ಕಾರದ ಟೋಟಲ್ ಅಮೌಂಟ್ ಒಳಗೆ ಒಂದು ಲಕ್ಷ ಹದಿಮೂರು ನೂರು ರೂಪಾಯಿ ಐತಿ.
ಹಾಂ ರೀ.
ಇದ್ರೊಳಗೆ ಏನೈತಲ್ರಿ, ರೈತರು ವಂತಿಗೆ ಅರವತ್ತ್ಮೂರು ಸಾವಿರದ ಎಂಟುನೂರು ರೂಪಾಯಿ ಸರ್.
ಅರವತ್ತ್ಮೂರು ಸಾವಿರದ ಎಂಟುನೂರಕ್ಕೆ fully loaded and heavy material ಇರುವಂಥ ಎಂ ಎಸ್ ಮಾಡಲ್ ನಿಮಗೆ ಸಿಗ್ತಾ ಇದೆ.
Full heavy heavy model.
ಇದಷ್ಟೇ ಅಲ್ಲ, ಎಸ್ ಎಸ್ ಮಾಡಲ್ ಇಷ್ಟಪಡೋರಿಗೆ ಕೂಡ ಅದು ಕೂಡ ಸಿಗುತ್ತೆ. ಅದ್ರದ್ದು ಎಷ್ಟಾಗುತ್ತೆ sir S S model?
S S model ಎಪ್ಪತ್ತೇಳು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಸರ್.
ಎಪ್ಪತ್ತೇಳು ಸಾವಿರದ ಎರಡು
ಎಂಟುನೂರು ಪೂರಾ ಹೆವಿ ಸರ್, ಹೆವಿ ಮಾಡಲ್. ಇದರಲ್ಲಿ ಏನ್ ಸರ್ ಬೀಜ ಏನೈತಲ್ಲ, ಗೊ- ಗೊಬ್ಬರ ಏನೈತಲ್ಲ ಸರ್, ಸಾರವಾಗಿ ಎಲ್ಲ ತಂಪಾಗಿದ್ ಗೊಬ್ಬರನು ಹೋಗ್ತೈತಿ.
ಹಾಂ ಸರ್. ಓಕೆ.
ಆಮೇಲೆ ಏನೈತಲ್ಲ, ಮುಂದೆ ನಿಮ್ಗೆ ಫ್ರಂಟ್ ಕಾಣ್ತೈತ್ರಿ ಇದು.
ಹಾಂ ಹಾಂ
ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು. ಇಲ್ಲಿ ಏನೈತಲ್ಲ ಸರ್, ಇದು ಅಡ್ಜಸ್ಟ್ಮೆಂಟ್ ಕಾಣ್ತೈತ್ರಿ ಇದು.
ಓಕೆ.
ಎಷ್ಟು ಎಕರೆಗೆ ಎಷ್ಟು ಕಳಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ.
ಇವಾಗೆಲ್ಲ ಅಡ್ಜಸ್ಟ್ ಮಾಡ್ಕೋ ಇಲ್ಲಿ ನೋಡ್ತಿರ್ಬೋದು ನೀವು, ಆಪ್ಷನ್ ಇಲ್ಲೇ ಕೊಟ್ಟಿದ್ದಾರೆ. ಇದು ಯಾವ ಥರ ಆಗುತ್ತೆ ಸರ್ ವರ್ಕ್ ಆಕ್ಚುಲಿ?
ಇದು ನೀವು ಎಕರೆಗೆ ಅರ್ಧ ಚೀಲ, ಒಂದ್ ಚೀಲ, ಎರಡು ಚೀಲ ಮಟ ಏನೈತಲ್ಲ ಸರ್ ಕಳಿಸ್ಬೇಕಂದ್ರೆ ಇದು ಅಡ್ಜಸ್ಟ್ಮೆಂಟ್ ಇರ್ತೈತೆ.
ಓಕೆ.
ಆಮೇಲೆ ಇವೆಲ್ಲ ಏನೈತಲ್ಲ ಸರ್, ಪ್ಲೇಟಿಂಗ್ ಮಾಡ್ಸಿದ್ದೈತಿ.
ಓಕೆ.
ಜಿಂಕ್ ಪ್ಲೇಟಿಂಗ್. ಇದರಿಂದ ಏನೈತೆ ಅಂದ್ರೆ ನಿಮ್ಗೆ ಲೈಫ್ ಬರ್ತೈತೆ.
ಓಕೆ ರೈಟ್.
ಹಾ, ಇದ್ರೆಲ್ಲ ಥ್ರೆಡಿಂಗ್. ಆಮೇಲೆ ಏನಾರು ಹೋದ್ರೆ ಸರ್, ಬೆಂಡ್ ಗಿಂಡ್ ಆದ್ರೂ ನೀವು ಅದು ತೆಗಿಸೋದು ಅವಶ್ಯ ಇಲ್ಲ.
ಹಾಂ ರೀ.
ಅದು ಒಂದು ನೀವು ನಟ್ ಬೋಲ್ಟ್ ತಕ್ಕೊಂಡು ಬೇರೆ ಹಾಕೋಬಹುದು.
ಹಾಂ ರೀ.
ಆ ಪ್ರಕಾರ ಇದು ಮಾಡಿದ್ದಾರೆ. ಪೂರಾ ಹೆವಿ. ಆಮೇಲೆ ಇದೇನೈತಲ್ಲ ಸರ್, ಪೂರಾ ಹಾರ್ಡ್ನೇರ್ ಮಟೀರಿಯಲ್ ಬರ್ತೈತೆ.
ಓಕೆ.
ಮಸಾರಿ ನೆಲಕ್ಕೂ ಏನೈತಲ್ಲ ಲೈಫ್ ಬರ್ತೈತೆ ಸರ್ ಇದು.
ಮಸಾಲೆ ನೆಲಕ್ಕೂ.
ಹಾ, ಲೈಫ್ ಬರ್ತೈತೆ, ಲಘು ಸವಿಂಗಿಲ್ಲ.
ಹಾಂ ರೀ.
ನೀವು ಎರೆ ನೆಲಕ್ಕಂದ್ರೂ ಶಾಶ್ವತ ಸರ್ ಅವು.
ಓಕೆ. ಇಲ್ಲಿ ಮೂರು ಡಿವಿಷನ್ ಕೊಟ್ಟಿದ್ದಾರೆ ಸರ್ ಇದಕ್ಕೆ?
ಹಾಂ ಸರ್, ನಡುವು ಗೊಬ್ಬರ ಸರ್.
ಹಾಂ ರೀ.
ಇದು ಈ ಕಡೆ ಈ ಕಡೆ ಏನೈತಲ್ರಿ ಬೀಜ. ಇದು ಹದಿನೈದು ಎಚ್ ಪಿ ಇಂದ ಏನೈತಲ್ಲ ಇಪ್ಪತ್ತೊಂದು ಎಚ್ ಪಿ ಮಟ್ಟ ಯೂಸ್ ಮಾಡ್ಬೋದು ಸರ್.
ಹಾಂ ಸರ್.
ಇದ್ರ ರೇಟ್ ಬಂದ್ಬಿಟ್ಟು ಇದ್ರೊಳಗೆ ಅರವತ್ನಾಲ್ಕು ಸಾವಿರ ಸರ್ ಇದು.
ಅರವತ್ನಾಲ್ಕು.
ಹಾಂ, ಇದ್ರೊಳಗೆ ಸ್ಟೀಲ್ ಮಾಡಲ್ ಏನೈತಲ್ರಿ, ಮಿರರ್ ಫಿನಿಶ್ ಇದು, ಫಸ್ಟ್ ಕ್ವಾಲಿಟಿ.
ಓಕೆ.
ಇದು ಅಂದ್ರೆ ಇದ್ರ ಈಗ ತೋಟದಾಗ ಏನಿರ್ತೈತಲ್ಲ ಸರ್, ಅವರೆಲ್ಲ ಯೂಸ್ ಮಾಡ್ತಾರೆ. ಇದ್ರದ್ದು ಮ್ಯಾಕ್ಸಿಮಮ್ ಸರ್ ಹಂಗೆ ಮೇಂಟೈನ್ ಮಾಡಿದ್ರೆ ನೀವು ಹತ್ತು ಹದಿನೈದು ವರ್ಷ ಮಟ್ಟ ಯೂಸ್ ಮಾಡ್ಬೋದು.
ಹತ್ತು ಹದಿನೈದು ವರ್ಷ.
ಹೌದು ಹೌದು.
ಓಕೆ. ಹೆಚ್ಚಾಗಿ ಹೋಗೋದು ತಾಳ ಕೂಡ ಅದು ಹೋಗ್ತಿರ್ತಾವ.
ಹಾಂ, ತಾಳ ಅವು ಪಾಯಿಂಟ್ ಹೋಗ್ತಾವ ಸರ್.
ಹಾಂ ರೀ.
ಅವೇನೈತೆ ಅವು ಏನೈತಲ್ರಿ, ಹೈ ಹಾರ್ಡ್ನಿಂಗ್ ಸ್ಟೀಲ್ ಯೂಸ್ ಮಾಡಿರ್ತೀವಿ ಅದ್ರ. ಅದರಿಂದ ಲೈಫ್ ಬರ್ತೈತ್ರಿ. ಅಂದ್ರೆ ಮಸಾರಿ ನೆಲ ಅದಿದ್ರು ಏನೈತಲ್ರಿ ಸರ್, ಲಘು ಸವಿಂಗಿಲ್ಲ ಅದು.
ಹಾಂ ಸರ್. ಸರ್, ಮಿನಿ Tractor ಅಲ್ಲಿ ಅತಿ ಲೋಯರ್ ಎಚ್ ಪಿ ಅಂದ್ರೆ ಹದಿನೈದು ಎಚ್ ಪಿ ಅಂತ ಬರುತ್ತೆ. ಅದು ಎಷ್ಟು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಸರ್? ಅತಿ ಚಿಕ್ಕದು ಮೂ- ನಾಲ್ಕು ತಾಳದಿಂದ ಸ್ಟಾರ್ಟ್ ಮಾಡ್ತಾರೆ ಅಥವಾ ಎರಡು ತಾಳದ್ದು ಇದೆ ಇದೆ?
ಇಲ್ಲ, ಇದು ಇದಕ್ಕಿಂತ ಏನೈತಲ್ಲ ಸರ್, ಇದೇ ಚಿಕ್ಕದ್ರಿ. ಇದಕ್ಕಿಂತ ಚಿಕ್ಕದ ಅಂದ್ರೆ ಮತ್ತೆ ಅವು ಎತ್ತಿನ ಕೂರ್ಗಿ ಬರ್ತದೆ.
ನಾಲ್ಕು
ಇದು ಚಿಕ್ಕ Tractor ಏನೈತಲ್ರಿ, ನಾಲ್ಕು ತಾಳ ಬರ್ತೈತಿ.
ನಾಲ್ಕು ತಾಳ ಬರ್ತದೆ.
ಆಮೇಲೆ ಇದು ಬಿಟ್ರೆ ಏನೈತಲ್ಲ, ಅದ್ ಎಲ್ಲ ದೊಡ್ಡ Tractor ಏನೈತಲ್ರಿ, above thirty five H P ಅವು ಏನದಲ್ರಿ ಆರು ತಾಳ ಬರ್ತೈತಿ.
ಹಾಂ
ಈ ಕಡೆ ಏನೈತಲ್ರಿ ಬೀಜ ಹಾಕೋದು, ಈ ಕಡೆ ಗೊಬ್ಬರ ಹಾಕೋದು ಸರ್.
ಹಾಂ ರೀ.
ಇಲ್ಲಿ ಏನೈತಲ್ಲ, ಹಿಂದೆ ಬೀಜ ಬಿತ್ತಿಗೆ ಆದ್ಮೇಲೆ ಏನೈತಲ್ಲ, ಇಲ್ಲಿ ಬೀಜ ತಗೋಬೇಕು. ಇಲ್ಲಿ ಇದು ಮಾಡಿದ್ರಿ. ಇಲ್ಲಿ ಸರಳವಾಗಿ ಏನೈತಲ್ಲ, ಮೊದ್ಲೇ ಬುಟ್ಟಿ ಬೀಜ ಹಿಡಿಯಕ್ಕೆ ಏನು ಅನುಕೂಲ ಇದ್ದಿದ್ದಿಲ್ಲ. ಇದು ಕ್ಯಾಪ್ ಹಚ್ಚಿದ್ದೈತಿ ಇದು. ಆಮೇಲೆ ಏನೈತಲ್ಲ ಗೊಬ್ಬರ ತೆಗಿದ್ರಿ. ಇದು ಎಮ್ ಎಸ್ ಮಾಡಲ್ ಸರ್. ಇದು ನೀವು ಹದಿನೈದು ಎಚ್ ಪಿ ಇಂದ ಇಪ್ಪತ್ತೊಂದು ಎಚ್ ಪಿ ಮಟ್ಟ ಹಾಕ್ಬೋದು.
ಇಪ್ಪತ್ತೊಂದು ಎಚ್ ಪಿ.
ಹೆಚ್ಚಾನ ಹೆಚ್ಚು ಏನೈತಲ್ಲ ಸರ್, ಇವು ತೋಟಗಾರಿಕೆ ಇರ್ತಾರಲ್ರಿ, ಅಂದ್ರೆ ತೋಟದಾಗ ಏನು ಯೂಸ್ ಮಾಡ್ತಾರಲ್ಲ ಅವ್ರು.
ಹಾಂ ರೀ.
ಆಮೇಲೆ ಸಣ್ಣ ಹಿಡುವಳಿ ಇರ್ತಾರ್ರಿ, ಅವರೆಲ್ಲ ಏನೈತಲ್ಲ ಸರ್, ಇದನ್ನ ಯೂಸ್ ಮಾಡ್ತಾರೆ.
ಹಾಂ ರೀ. ಒಂದು ಹತ್ತು ಫೂಟ್ ಎಂಟು ಫೂಟ್ ಭೂಮಿ ಇದು ಪಟ್ಟಿ ಒಳಗೆ.
ಭೂಮಿ. ಆಮೇಲೆ ಸಣ್ಣ ಸಣ್ಣ ಇರ್ತಾವ ಸರ್, ಒಂದೊಂದು ಎಕರೆ ಆಟ ಪಟ್ಟಿ ಇರ್ತಾವಲ್ಲ, ಅವ್ರು ತುಳಿದಾಟ ಆಗಬಾರ್ದು, ದೊಡ್ಡ ಗಾಡಿಗೆ ತುಳಿದಾಟ ಆಗುತ್ತೆ ಅಂತೇಳಿ ಇದನ್ನ ಸಣ್ಣ ಗಾಡಿ ಪ್ರಿಪೇರ್ ಮಾಡ್ತಾರ ಅವ್ರು.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
ಅವ್ರು ಯೂಸ್ ಮಾಡ್ತಾರೆ. ಇದು ಸೇಮ್ ಈಗ ದೊಡ್ಡ ಕೋರ್ಗೆ ಹೆಂಗೈತಲ್ಲ ಸರ್, ಅದೇ ಸೇಮ್ ಏನೈತಲ್ಲ, ಒಂದ್ ಕುಡಿಗೆ ಒಂದ್ ಕಡೆ ಗೊಬ್ಬರ, ಒಂದ್ ಕಡೆ ಬೀಜ ಐತೆ ಸರ್.
ಸರಿ. ಹಾಂ ರೀ. ಹಾಂ ರೀ. ಓಕೆ.
ಹಾ, ಇದು ಎಮ್ ಎಸ್ ಮಾಡಲ್ ಸರ್.
ಹಾಂ ಸರ್.
ಇದ್ರೊಳಗೆ ಎರಡು ಮಾಡಲ್ ಅದಾವ.
ಇದರಲ್ಲೇ
ಒಂದು ಎಮ್ ಎಸ್ ಮಾಡಲ್ ಅಲ್ಲಿ ಏನೈತಲ್ಲ ಸರ್, ಇದು ಐವತ್ತಾರು ಸಾವಿರ ರೂಪಾಯಿ ಬೀಳ್ತೈತೆ ಸರ್.
ಓಕೆ.
ಸ್ಟೀಲ್ ಬಾಡಿ ಆದ್ರೆ ಅರವತ್ನಾಲ್ಕು ಸಾವಿರ ರೂಪಾಯಿ ಬೀಳ್ತೈತೆ.
ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಹೇಳೋದು ಏನಂದ್ರೆ, ನಾನು ಇದು ರೇಟ್ಸ್ ಕಡಿಮೆ ಅದಾವೆ ಕಡಿಮೆ ಅದಾವ ಅಂತ ಕ್ವಾಲಿಟಿ ಒಳಗೆ ಏನು ಕಾಂಪ್ರಮೈಸ್ ಮಾಡಿಲ್ಲ ರೀ. ನೀವೇನೈತಲ್ಲ ಫಸ್ಟ್ ಏನೈತಲ್ಲ ನಂದು ಅಣ್ಣಿಗೇರಿ ಉಮಾಪಾರ್ವತಿ ದೇವಸ್ಥಾನ ಹತ್ರ ನನ್ನ ಫ್ಯಾಕ್ಟ್ರಿ ಐತಿ. ನೀವು ಬಂದು ಏನೈತಲ್ಲ ವಿಸಿಟ್ ಕೊಡ್ರಿ ಒಂದ್ಸಲ. ಫಸ್ಟ್ ವಿಸಿಟ್ ಕೊಟ್ರೆ ಏನೈತಲ್ಲ ಕ್ವಾಲಿಟಿ ನೋಡಿರಿ, ನೋಡ್ಕೊಂಡು ತೊಗೊಳೋದು ಸೆಕೆಂಡ್ರಿ, ಅದು ನಿಮ್ಮ ವಿಚಾರ. ಆದ್ರೆ ನಂದು ಕ್ವಾಲಿಟಿ ನೋಡಿ ಏನೈತಲ್ಲ ನೀವು ನಂದು ಪ್ರಾಡಕ್ಟನ್ನು ತೊಗೊಂತೀರ ಅನ್ನೋದು ನನಗೆ ವಿಶ್ವಾಸ ಐತಿ. ಆದ್ದರಿಂದ ಏನೈತೆ ಎಲ್ಲ ನೀವು ಮೊದ್ಲಿಗೆ ನನ್ನ ಫ್ಯಾಕ್ಟ್ರಿ ಏನೈತಲ್ಲ ಒಂದ್ಸಲ ಭೇಟಿ ಕೊಡ್ರಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಂತೀನಿ ನಾನು.
ಸರ್, ಹೃತ್ಪೂರ್ವಕ ಧನ್ಯವಾದಗಳು ನಿಮ್ಮ ಒಂದು ಸಮಯ ಫ್ರೀ ಮಾಡ್ಕೊಂಡು ನಮಗೆ ಈ ಗದ್ದಲದಲ್ಲಿ ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಮೇಲೆ ಇವ್ರ ನಂಬರ್ನ ಹಾಕಿರ್ತೇನೆ. ಇದಕ್ಕೆ ಡೈರೆಕ್ಟ್ ಆಗಿ ಕಾಲ್ ಮಾಡೋ ಮುಖಾಂತರ ಪ್ರಾಡಕ್ಟ್ಗಳ ಬಗ್ಗೆ ಒಂದು ಮಾಹಿತಿನ ತಗೋಬಹುದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಅಣ್ಣಿಗೇರಿಯ ಇವರ ಒಂದು ಇಂಡಸ್ಟ್ರಿಯ ಲೊಕೇಶನ್ ಕೂಡ ಕೊಟ್ಟಿರ್ತಾನೆ. ನೀವು ಡೈರೆಕ್ಟ್ ಆಗಿ ಅವರ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಿಬಿಟ್ಟು ಮಷಿನ್ ಒಂದು ಕ್ವಾಲಿಟಿ ಆಗಿರ್ಬೋದು, ಹಾಗೆ ಯಾವ ರೀತಿ ಒಂದು ವರ್ಕ್ ಮಾಡ್ತಾರೆ ಅದನ್ನು ಡೈರೆಕ್ಟ್ ಆಗಿ ನೋಡಿ ಆ ನಂತರದಲ್ಲಿ ನೀವು ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.